ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇನ್ನೇನು ಮಾರ್ಗಶಿರ ಮಾಸ ನಮಗೆ ನವೆಂಬರ್ ಇಪ್ಪತ್ತರಿಂದ ಶುರುವಾಗಿ ಡಿಸೆಂಬರ್ ಹತ್ತೊಂಬತ್ತರವರೆಗೆ ಇರುತ್ತೆ. ಈ ಮಾಸ ವಿಷ್ಣುವಿಗೆ ಲಕ್ಷ್ಮಿಗೆ ಅತ್ಯಂತ ಪ್ರಿಯವಾದ ಮಾಸ ಅಂತ ಹೇಳ್ಬೋದು. ಮಹಾವಿಷ್ಣುವು ಸೂರ್ಯನಾರಾಯಣನಾಗಿ ಧನುರ್ ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡುವಂಥ ಮಾಸ ಇದು. ಆದ್ದರಿಂದ ಈ ಮಾಸದ ಮಧ್ಯದಲ್ಲೇ ನಮಗೆ ಧನುರ್ಮಾಸ ಸಹ ಶುರುವಾಗುತ್ತೆ. ಮಾರ್ಗಶಿರ ಮಾಸದಲ್ಲಿ ಲಕ್ಷ್ಮೀದೇವಿ ಭೂಲೋಕಕ್ಕೆ ಬಂದು ಇಲ್ಲಿ ನೆಲೆಸಿರ್ತಾಳೆ. ಆದ್ದರಿಂದ ಈ ಮಾಸದಲ್ಲಿ ಲಕ್ಷ್ಮೀ ಪೂಜೆಗೆ ತುಂಬ ಮಹತ್ವ ಇದೆ. ಮಾರ್ಗಶಿರ ಲಕ್ಷ್ಮೀ ಪೂಜೆಯನ್ನು ಗುರುವಾರ ಮಾಡೋದು ತುಂಬಾ ವಿಶೇಷ. ಮಾರ್ಗಶಿರ ಮಾಸದಲ್ಲಿ ನಮಗೆ ನಾಲ್ಕು ಗುರುವಾರಗಳು ಬರುತ್ತೆ. ನಂತರ ಬರುವಂಥ ಪುಷ್ಯ ಮಾಸದಲ್ಲಿ ಇನ್ನೊಂದು ಗುರುವಾರ, ಒಟ್ಟು ಐದು ಗುರುವಾರಗಳು ಈ ಮಾರ್ಗಶಿರ ಗುರುವಾರ ಲಕ್ಷ್ಮೀ ಪೂಜೆಯನ್ನು ನೆರವೇರಿಸೋದ್ರಿಂದ ನಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಈ ಮಾಸದಲ್ಲಿ ಮಾಡುವ ಲಕ್ಷ್ಮೀ ಪೂಜೆಗೆ ಶೀಘ್ರ ಫಲಗಳು ಸಹ ಸಿಗುತ್ತೆ. ಇನ್ನೊಂದು ತುಂಬ ಮಹತ್ವ ವಿಷ ವಿಚಾರ ಏನು ಅಂತ ಹೇಳಿದ್ರೆ, ಪ್ರತಿಯೊಬ್ಬ ಮಹಿಳೆ ಆಗಿರ್ಬೋದು, ಮುತ್ತೈದೆ ಆಗಿರ್ಬೋದು, ಅವಳು ಮಾಡುವಂಥ ಪೂಜೆ ವ್ರತಗಳಿಗೆ ಅವನ ಗಂಡನ ಮನೆಗೆ ಒಳ್ಳೆಯದಾಗುತ್ತೆ, ಒಂದು ಫಲಗಳು ಸಿಗುತ್ತೆ. ಆದರೆ ಮಾರ್ಗಶಿರ ಲಕ್ಷ್ಮೀ ಪೂಜೆಯನ್ನು ನೆರವೇರಿಸಿದ್ರೆ ಗಂಡನ ಮನೆಯವರ ಜೊತೆಗೆ ತವರು ಮನೆಗೂ ಸಹ ಒಳ್ಳೆಯದಾಗುವಂಥ ಏಕೈಕ ವ್ರತ ಅಂದರೆ ಮಾರ್ಗಶಿರ ಲಕ್ಷ್ಮೀ ಪೂಜೆ. ಈ ಮಾರ್ಗಶಿರ ಗುರುವಾರದ ಲಕ್ಷ್ಮೀ ಪೂಜೆಯನ್ನು ಮಾಡೋದ್ರಿಂದ ತವರು ಮನೆಯ ಋಣಭಾರ ತೀರಿಸುವಂಥ ಮಹತ್ತರವಾದ ಒಂದು ಪುಣ್ಯ ನಮಗೆ ಲಭಿಸುತ್ತೆ. ತವರು ಮನೆಯ ಆರ್ಥಿಕ ಪರಿಸ್ಥಿತಿ ಅಭಿವೃದ್ಧಿಯಾಗುತ್ತೆ, ಅವರ ಆರೋಗ್ಯ ಅಭಿವೃದ್ಧಿಯಾಗುತ್ತೆ, ಜೊತೆಗೆ ತವರು ಮನೆಗೆ ಒಳ್ಳೆಯದಾಗುತ್ತೆ. ಈ ಒಂದು ಮಾರ್ಗಶಿರ ಗುರುವಾರ ಲಕ್ಷ್ಮೀ ಪೂಜೆಯನ್ನು ಪ್ರತಿಯೊಬ್ಬ ಮಹಿಳೆಯರು ಮುತ್ತೈದೆಯರು ಮಾಡಲೇಬೇಕು ಅಂತ ಹೇಳ್ತೀನಿ. ಇನ್ನು ಈ ಮಾರ್ಗಶಿರ ಲಕ್ಷ್ಮೀ ಪೂಜೆಯನ್ನು ನಾವು ಗುರುವಾರದ ದಿನಗಳಲ್ಲಿ ನೆರವೇರಿಸಬೇಕು. ಇದರ ಪೂಜಾ ವಿಧಾನ ಏನು ಅಂತ ನೋಡೋಣ. ನವೆಂಬರ್ ಇಪ್ಪತ್ತು ನಮಗೆ ಅಮಾವಾಸ್ಯೆ ಇದೆ. ಮರುದಿನದಿಂದ ನಮಗೆ ಮಾರ್ಗಶಿರ ಮಾಸ ಶುರುವಾಗುತ್ತೆ. ಈ ಮಾಸದಲ್ಲಿ ಬರುವಂಥ ಗುರುವಾರಗಳಂದು ಈ ಒಂದು ಮಾರ್ಗಶಿರ ಲಕ್ಷ್ಮೀ ಪೂಜೆಯನ್ನು ನೆರವೇರಿಸಬೇಕು. ಲಕ್ಷ್ಮೀ ಪೂಜೆಗೆ ಸೂಕ್ತವಾದ ಸಮಯ ಅಂತ ಹೇಳಿದ್ರೆ ಬೆಳಗ್ಗೆ ನಾಲ್ಕೂವರೆಯಿಂದ ಏಳು ಗಂಟೆ ಒಳಗಡೆ ಈ ಲಕ್ಷ್ಮೀ ಪೂಜೆಯನ್ನು ಮಾಡಿದ್ರೆ ತುಂಬಾ ಶ್ರೇಷ್ಠ. ಬೆಳಿಗ್ಗೆ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ ಅನ್ನೋರು ಸಂಜೆ ಐದೂವರೆಯಿಂದ ಏಳು ಗಂಟೆ ಒಳಗಡೆ ಈ ಪೂಜೆಯನ್ನು ಸಲ್ಲಿಸ್ಬೋದು. ಇನ್ನು ಈ ಪೂಜೆಯನ್ನು ಮುತ್ತೈದೆಯರು ಸುಮಂಗಲಿಯರೇ ಸಲ್ಲಿಸಬೇಕು ಅಂತ ಇಲ್ಲ. ಗಂಡ ಹೆಂಡತಿ ಇಬ್ಬರೂ ಸೇರಿಕೊಂಡು ಈ ಪೂಜೆಯನ್ನು ಮಾಡಿದ್ದೆ ಆದರೆ ಖಂಡಿತವಾಗ್ಲೂ ಮನೆಗೆ ತುಂಬಾ ಒಳ್ಳೆಯದಾಗುತ್ತೆ. ಅವರ ವ್ಯಾಪಾರದಲ್ಲಿ ಅಭಿವೃದ್ಧಿ ಕಾಣ್ಬೋದು. ಅನೇಕ ವರ್ಷಗಳಿಂದ ಅಥವಾ ಅನೇಕ ತಿಂಗಳುಗಳಿಂದ ಆಗದೇ ಇರುವಂಥ ಕೆಲಸ, ನಿಂತೋಗಿರುವಂಥ ಕೆಲಸಗಳು ಖಂಡಿತವಾಗ್ಲೂ ನಿಮಗೆ ಮುಂದುವರಿಯುತ್ತೆ. ಅದಕ್ಕೆ ಉತ್ತಮ ಫಲಗಳನ್ನು ಸಹ ಈ ಪೂಜೆ ಮಾಡೋದ್ರಿಂದ ದಕ್ಕುತ್ತೆ ಅಂತ ಹೇಳ್ಬೋದು. ಜೊತೆಗೆ ಸುಮಂಗಲಿಯರು ಈ ಪೂಜೆಯನ್ನು ಮಾಡಿದ್ರೆ ತವ್ರಿಗೂ ಸಹ ಒಳ್ಳೆಯದಾಗುತ್ತೆ. ಇನ್ನು ಈ ಪೂಜೆಯನ್ನು ನೆರವೇರಿಸೋರು ಆ ದಿನ ಪೂರ್ತಿ ಉಪವಾಸವನ್ನು ಸಹ ಇದ್ದು ಪೂಜೆಯನ್ನು ಸಲ್ಲಿಸ್ಬೋದು. ಗಂಡ ಹೆಂಡತಿ ಇಬ್ಬರೂ ಸೇರಿ ಈ ಪೂಜೆಯನ್ನು ಸಲ್ಲಿಸಿದ್ರೆ ಸಂಪೂರ್ಣ ಫಲ ಸಿಗುತ್ತೆ ಅಂತಲೂ ಸಹ ಹೇಳ್ತಾರೆ. ಜೊತೆಗೆ ಶೀಘ್ರ ಫಲನೂ ಸಹ ಲಭ್ಯ ಆಗುತ್ತೆ. ಇನ್ನು ಪೂಜಾ ವಿಧಾನಕ್ಕೆ ಬರೋದಾದರೆ ಲಕ್ಷ್ಮೀ ಪೂಜೆ ಅಥವಾ ಯಾವುದೇ ಒಂದು ಮನೆಯಲ್ಲಿ ವಿಶೇಷ ಪೂಜೆ ಮಾಡಬೇಕಾದ್ರೂ ಮನೆಯನ್ನು ಮೊದಲು ಶುದ್ಧಿ ಮಾಡ್ಕೋಬೇಕು. ಹಿಂದಿನ ದಿನಾನೇ ಮನೆಯೆಲ್ಲ ಶುದ್ಧಿ ಮಾಡಿಕೊಂಡು ದೇವ್ರ ಮನೆಯನ್ನು ಸಹ ಶುದ್ಧಿ ಮಾಡಿಕೊಂಡು ದೇವರ ಫೋಟೋ ವಿಗ್ರಹಗಳಿಗೆ ಅರಿಶಿನ, ಕುಂಕುಮ, ಗಂಧ, ಗೆಜ್ಜೆ ವಸ್ತ್ರದಿಂದ ಅಲಂಕಾರ ಮಾಡಿಕೊಂಡು ಮುಖ್ಯವಾಗಿ ಹೊಸಲನ್ನು ಸಹ ಶುದ್ಧಿ ಮಾಡಿಕೊಂಡು ಹೊಸಲಿಗೆ ಅರಿಶಿನ ಕುಂಕುಮಗಳನ್ನು ಇಟ್ಟು ಹೊಸಲು ಮುಂದೆ ರಂಗೋಲಿಗಳನ್ನು ಇಟ್ಟು ನೀವು ಅಲಂಕಾರ ಮಾಡ್ಕೋಬೇಕು. ಲಕ್ಷ್ಮೀ ದೇವಿ ಮೊದಲು ಹೊಸಲನ್ನು ನೋಡಿ ಆಕರ್ಷಿತಳಾಗಿಯೇ ಮನೆ ಒಳಗಡೆ ಪ್ರವೇಶ ಮಾಡ್ತಾಳೆ. ಇನ್ನು ಪೂಜೆಯ ದಿನ ತಲೆಗೆ ಸ್ನಾನ ಮಾಡಿಕೊಂಡು ಮಡಿ ಸೀರೆಯನ್ನು ಉಟ್ಕೊಂಡು ಪೂಜೆಗೆ ಸಿದ್ಧತೆಯನ್ನು ಮಾಡ್ಕೋಬೇಕು. ನೈವೇದ್ಯಕ್ಕೆ ಬೆಲ್ಲದಿಂದ ಮಾಡಿರುವಂಥ ಯಾವುದಾದ್ರೂ ಒಂದು ನೈವೇದ್ಯವನ್ನು ಮಾಡಿ ತಾಯಿಗೆ ಅರ್ಪಣೆಯನ್ನು ಮಾಡ್ಬೋದು. ವೀಳ್ಯದೆಲೆ, ಅಡಿಕೆ, ಐದು ರೀತಿ ಹಣ್ಣುಗಳನ್ನು ಸಹ ನೀವು ಪೂಜೆಗೆ ಇಡ್ಬೋದು. ಇನ್ನು ಈ ಒಂದು ಪೂಜೆಗೆ ವ್ರತದ ದಾರ ಅಂತ ಹೇಳಿದ್ರೆ ಏಳು ಎಳೆಯ ದಾರವನ್ನು ತಗೊಂಡು ನೀವು ಅರಿಶಿಣದಲ್ಲಿ ಅದ್ದಿ ತೆಗೆದು ಆ ದಾರವನ್ನು ನೀವು ಪೂಜೆ ಪೂಜೆಗೆ ಲಕ್ಷ್ಮೀ ದೇವಿ ಹತ್ರ ಇಟ್ಟು ಪೂಜೆ ಆದ ನಂತರ ಅದನ್ನು ನೀವು ಬಲಗೈಗೆ ಕಟ್ಟಿಸ್ಕೋಬಹುದು. ಇನ್ನು ಈ ಒಂದು ಲಕ್ಷ್ಮೀ ಪೂಜೆಯಲ್ಲಿ ನೀವು ಕಳಶ ಸ್ಥಾಪನೆ ಮಾಡಿಕೊಂಡು ಲಕ್ಷ್ಮೀ ಪೂಜೆಯನ್ನು ನೆರವೇರಿಸ್ಬೋದು. ಅಥವಾ ಕಳಶ ಸ್ಥಾಪನೆ ಮಾಡೋದಕ್ಕೆ ಸಾಧ್ಯ ಆಗದೇ ಇರೋರು ಲಕ್ಷ್ಮೀ ಫೋಟೋ ಅಥವಾ ವಿಗ್ರಹಕ್ಕೆ ಪೂಜೆಯನ್ನು ಸಲ್ಲಿಸ್ಬೋದು. ಮೊದಲನೇದಾಗಿ ದೀಪಗಳನ್ನು ಬೆಳಗಿಸ್ಕೊಂಡು ಶಂಖಾನಾದವನ್ನು ಮೊಳಗಿಸ್ಬೇಕು. ಮನೆಯಲ್ಲಿ ಶಂಖ ಇಲ್ಲದೆ ಇದ್ದರೆ ನಿಮ್ಮ ಮೊಬೈಲಲ್ಲಿ ಶಂಖನಾದವನ್ನು ಹಾಕ್ಕೊಂಡು ಮೊದಲು ಶಂಖನಾದವನ್ನು ಮನೆ ಪೂರ್ತಿ ಕೇಳೋ ರೀತಿ ಅದನ್ನು ಹಾಕಬೇಕು. ಶಂಖನಾದವನ್ನು ಮೊಳಗಿಸಿ ಆದಮೇಲೆ ಗಂಧದ ಕಡ್ಡಿಯನ್ನು ಹಚ್ಕೊಂಡು ಗಣೇಶನಿಗೆ ಮೊದಲ ಪೂಜೆಯನ್ನು ನೆರವೇರಿಸಿ ಸರಳವಾಗಿ ಒಂದು ಬೆಲ್ಲದ ಚನ ನೈವೇದ್ಯವಾಗಿ ಅರ್ಪಿಸಬೇಕು. ನಂತರ ಲಕ್ಷ್ಮಿಯ ವಿಗ್ರಹ ಇದ್ದರೆ ಅದಕ್ಕೆ ಪಂಚದ್ರವ್ಯಗಳಿಂದ ಅಭಿಷೇಕನೂ ಸಹ ನೀವು ನೆರವೇರಿಸ್ಬೋದು. ಕಳಶ ಸ್ಥಾಪನೆಯನ್ನು ಮಾಡಿ ಈ ಪೂಜೆಯನ್ನು ಸಲ್ಲಿಸೋದ್ರಿಂದ ತುಂಬಾ ಶ್ರೇಷ್ಠ. ಕಳಶ ಸ್ಥಾಪನೆ ಮಾಡದೇ ಇರುವಂಥವರು ಫೋಟೋ ವಿಗ್ರಹಕ್ಕೂ ಪೂಜೆಯನ್ನು ಸಲ್ಲಿಸ್ಬೋದು. ಇನ್ನು ಕಳಶ ಸ್ಥಾಪನೆ ಮಾಡುವಂಥವರು ದೇವ್ರ ಮನೆಯಲ್ಲಿ ಪೂರ್ವಾಭಿಮುಖ ಅಥವಾ ಉತ್ತರಾಭಿಮುಖವಾಗಿ ಕಳಶವನ್ನು ಸ್ಥಾಪನೆ ಮಾಡ್ಕೋಬೇಕು. ಒಂದು ಪೀಠವನ್ನು ಇಟ್ಟು ಅದರ ಮೇಲೆ ಅಷ್ಟದಳದ ರಂಗೋಲಿಯನ್ನು ಹಾಕಿ ಅದರ ಮೇಲೆ ಒಂದು ತಟ್ಟೆಯನ್ನು ಇಟ್ಟು ಐದು ಹಿಡಿ ಅಕ್ಕಿಯನ್ನು ಅದರ ಮೇಲೆ ಹಾಕಿ ಓಂ ಅಥವಾ ಸ್ವಸ್ತಿಕನ್ನು ಉಂಗುರದ ಬೆರಳಿನಿಂದ ಬರೆದು ಅದರ ಮೇಲೆ ಒಂದು ಚಂಬನ್ನು ಇರಿಸಿ ನೀರನ್ನು ತುಂಬಿಸ್ಕೋಬೇಕು. ಕಂಠಪೂರ್ತಿ ನೀರನ್ನು ತುಂಬಿಸಿ ಆ ನೀರಿನಲ್ಲಿ ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆ, ಹೂವು, ಒಂದು ಕಾಯಿನನ್ನು ಹಾಕಿ ಕಂಠದಲ್ಲಿ ಐದು ವೀಳ್ಯದೆಲೆ ಅಥವಾ ಮಾವಿನ ಎಲೆಯ ಗೊಂಚಲನ್ನು ಇರಿಸಿ ಅದರ ಮೇಲೆ ತೆಂಗಿನಕಾಯನ್ನು ಇರಿಸಬೇಕು. ಇನ್ನು ಕಳಶ ಸ್ಥಾಪನೆ ಆದಮೇಲೆ ಇಶ್ ಇಚ್ಛೆಯ ಅನುಸಾರ ಅಲಂಕಾರವನ್ನು ಮಾಡ್ಬೋದು. ಬಿಳಿ ಹೂಗಳಿಂದ ಅಲಂಕಾರ ಮಾಡಿದ್ರೆ ತುಂಬಾ ಶ್ರೇಷ್ಠ. ಈ ಒಂದು ಮಾರ್ಗಶಿರ ಲಕ್ಷ್ಮೀ ಪೂಜೆಯನ್ನು ಬಿಳಿ ಹೂಗಳಿಂದ ಅಲಂಕಾರ ಮಾಡಿ ಪೂಜೆಯನ್ನು ಸಲ್ಲಿಸಿದ್ರೆ ಅಥವಾ ಬಿಳಿ ಹೂಗಳಿಂದ ತಾಯಿಗೆ ಅರ್ಚನೆಯನ್ನು ಮಾಡಿದ್ರೆ ತುಂಬಾ ಶ್ರೇಷ್ಠ ಅಂತ ಹೇಳ್ತಾರೆ. ಇನ್ನು ಕಳಶವನ್ನು ನಿಮ್ಮ ಇಚ್ಛೆಯಾನುಸಾರ ಒಂದು ಒಡವೆಗಳಿಂದ, ಸೀರೆಯಿಂದ ಅಥವಾ ಬ್ಲೌಸ್ ಪೀಸಿಂದ ಅಲಂಕಾರವನ್ನು ಮಾಡ್ಕೋಬೋದು. ಗೆಜ್ಜೆ ವಸ್ತ್ರವನ್ನು ತಪ್ಪದೇ ಹಾಕಿ. ಕಳಶ ಸ್ಥಾಪನೆ ಆದಮೇಲೆ ಕಳಶದ ಮುಂದೆ ಒಂದು ವೀಳ್ಯದೆಲೆಯನ್ನು ಇಟ್ಟು ಲಕ್ಷ್ಮಿಯ ಅಷ್ಟೋತ್ತರವನ್ನು ಹೇಳ್ತಾ ಕುಂಕುಮಾರ್ಚನೆಯನ್ನು ಮಾಡಬೇಕು. ಕುಂಕುಮದಿಂದ ಮಾಡ್ಬೋದು, ಹೂವಿನಿಂದ ಮಾಡ್ಬೋದು, ಅಥವಾ ಕಾಯಿನ್ಸ್ ಬರುತ್ತೆ, ನೂರ ಎಂಟು ಕಾಯಿನ್ಸ್ ಇದ್ದರೆ ಅದರಿಂದ ಅರ್ಚನೆ ಮಾಡ್ಬೋದು, ತಾವರೆ ಬೀಜಗಳಿಂದ ಅರ್ಚನೆ ಮಾಡ್ಬೋದು. ಇದೆಲ್ಲ ತಾಯಿಗೆ ಪ್ರಿಯವಾದ ವಸ್ತುಗಳು. ನಿಮ್ಮ ಮನೆಯಲ್ಲಿ ಕವಡೆ, ಗೋಮತಿ ಚಕ್ರ, ತಾವರೆ ಬೀಜ, ಮಲಾರ್ ಬಳೆಗಳು ಇದ್ದರೆ ಅವುಗಳನ್ನು ಪೂಜೆ ಸಮಯದಲ್ಲಿ ಕಳಶದ ಪಕ್ಕ ಇಟ್ಟು ಪೂಜೆಯನ್ನು ಸಲ್ಲಿಸಿ ತುಂಬಾ ಉತ್ತಮ. ಲಕ್ಷ್ಮಿ ಅಷ್ಟೋತ್ರ ಆದಮೇಲೆ ಲಕ್ಷ್ಮಿಯ ಸ್ತೋ ಸ್ತೋತ್ರ, ಲಕ್ಷ್ಮಿಯ ಅಷ್ಟಕವನ್ನು ಹೇಳೋದು, ನಂತರ ವಿಷ್ಣುವಿನ ಸ್ತೋತ್ರ ಮಂತ್ರಗಳನ್ನು ಸಹ ಇಲ್ಲಿ ಪಠಿಸಿದ್ರೆ ತುಂಬಾ ಉತ್ತಮ. ಸ್ತೋತ್ರ ಮಂತ್ರಗಳನ್ನು ಪಠಿಸಿ ಆದಮೇಲೆ ಮಾರ್ಗಶಿರ ವ್ರತದ ಕತೆ ಸಿಗುತ್ತೆ. ವ್ರತದ ಕತೆ ಪುಸ್ತಕಗಳಲ್ಲಿ ಇರುತ್ತೆ, ನೀವು ಅದನ್ನು ಓದ್ಬೋದು ಅಥವಾ ಮೊಬೈಲ್ಗಳಲ್ಲೂ ಗೂಗಲಲ್ಲೂ ಸರ್ಚ್ ಮಾಡಿದ್ರೆ ಸಿಗುತ್ತೆ. ಮಾರ್ಗಶಿರ ವ್ರತದ ಕತೆ ಅಥವಾ ಗುರುವಾರ ಲಕ್ಷ್ಮೀ ಪೂಜೆಯ ವ್ರತದ ಕಥೆಯನ್ನು ತಪ್ಪದೇ ಓದಿ. ನಂತರ ಗಂಧದ ಕಡ್ಡಿ, ಕರ್ಪೂರ, ಸಾಂಬ್ರಾಣಿ ಬತ್ತಿ, ಪಂಚಾರತಿಯಿಂದ ಪೂಜೆಯನ್ನು ಮಾಡಿ ನೈವೇದ್ಯವನ್ನು ಸಮರ್ಪಣೆ ಮಾಡಿ ಪೂಜೆಯಾದ ನಂತರ ವ್ರತದ ದಾರವನ್ನು ಬಲಗೈಗೆ ಕಟ್ಕೋಬೋದು. ಇನ್ನು ಈ ಪೂಜೆಯನ್ನು ನೀವು ಮತ್ತೆ ಸಂಜೆನೂ ಸಹ ದೀಪಗಳನ್ನು ಬೆಳಗಿಸಿ ಲಕ್ಷ್ಮೀ ದೇವಿಗೆ ಪೂಜೆಯನ್ನು ಸಲ್ಲಿಸಬೇಕು. ಸಾಧ್ಯವಾದರೆ ಸಂಜೆ ಮನೆಗೆ ಮೂರು, ಐದು ಈ ರೀತಿ ಮುತ್ತೈದೆಯರನ್ನು ಕರೆದು ಅರಿಶಿನ, ಕುಂಕುಮ, ತಾಂಬೂಲವನ್ನು ಕೊಟ್ಟರು ಒಳ್ಳೆಯದು. ನೀವು ಗುರುವಾರ ಕಳಶ ಸ್ಥಾಪನೆ ಮಾಡಿ ಪೂಜೆಯನ್ನು ಸಲ್ಲಿಸಿದ್ರೆ ಮರುದಿನ ಶುಕ್ರವಾರ ರಾತ್ರಿ ಒಂಬತ್ತು ಗಂಟೆ ನಂತರ ಕಳಶವನ್ನು ಕದಲಿಸ್ಕೋಬೋದು. ಕಳಶ ಇರೋವರೆಗೂ ಬೆಳಿಗ್ಗೆ ಸಂಜೆ ಎರಡೂ ಟೈಮ್ ಪೂಜೆಯನ್ನು ತಪ್ಪದೆ ಮಾಡಬೇಕು. ಈ ರೀತಿ ನೀವು ಮಾರ್ಗಶಿರ ಗುರುವಾರ ಲಕ್ಷ್ಮೀ ಪೂಜೆಯನ್ನು ಮೊದಲ ವಾರದಿಂದ ಐದು ವಾರಗಳು ಸತತವಾಗಿ ನಿಮ್ಮ ಒಂದು ಸಂಕಲ್ಪ ಏನಿದೆ ಅದನ್ನು ಮನಸ್ಸಿನಲ್ಲಿ ಅಂದ್ಕೊಂಡು ತಾಯಿ ಹತ್ರ ಮೊರೆ ಮೊರೆ ಇಟ್ಟು ಐದು ವಾರ ಈ ಪೂಜೆಯನ್ನು ಸಲ್ಲಿಸೋದ್ರಿಂದ ಶೀಘ್ರ ಫಲವನ್ನು ಪಡಿಬೋದು. ಈ ಫಲ ನಿಮಗೆ ದುಪ್ಪಟ್ಟಾಗಿ ಸಿಗುತ್ತೆ ಅಂತ ಹೇಳ್ತಾರೆ. ಕಾರಣಾಂತರಗಳಿಂದ ಐದು ವಾರ ನೆರವೇರಿಸೋದಕ್ಕೆ ಸಾಧ್ಯ ಆಗಲಿಲ್ಲ ಅಂದರೆ ಕನಿಷ್ಠ ಪಕ್ಷ ಮೂರು ವಾರ ಮಾಡ್ಬೋದು, ಅಥವಾ ಮನೆಯ ಬೇರೆ ಸದಸ್ಯರು ಸಹ ಸಾಧ್ಯವಾದರೆ ಐದು ವಾರಗಳು ನೆರವೇರಿಸ್ಬೋದು. ವ್ರತವನ್ನು ಮಾಡುವ ದಿನ ಮನೆಯಲ್ಲಿ ನಾನ್ ವೆಜ್ ಅಡುಗೆ ಮಾಡಬಾರ್ದು, ನಾನ್ ವೆಜ್ಜನ್ನು ತಿನ್ನಬಾರ್ದು. ಮಾರ್ಗಶಿರ ಮಾಸದಲ್ಲಿ ಮನೆಯನ್ನು ಶುದ್ಧವಾಗಿ ಇರಿಸ್ಕೊಂಡು ಲಕ್ಷ್ಮೀ ಪೂಜೆಯನ್ನು ನೆರವೇರಿಸ್ತಾ ಇದ್ದರೆ ಲಕ್ಷ್ಮೀ ದೇವಿ ಪ್ರಸನ್ನಳಾಗಿ ನಮ್ಮ ಕೋರಿಕೆಗಳನ್ನು ತಪ್ಪದೇ ಈಡೇರಿಸ್ತಾಳೆ. ಈ ಒಂದು ಪೂಜೆಯಿಂದ ನಮ್ಮ ತವರು ಮನೆಗೂ ಸಹ ಒಳ್ಳೆಯದಾಗುತ್ತೆ. ಈ ಪೂಜೆಯನ್ನು ಮುತ್ತೈದರು ಮಾತ್ರ ಅಲ್ಲದೆ ಯಾರು ಬೇಕಾದರೂ ಸಲ್ಲಿಸ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.